ಕರ್ನಾಟಕ ಸರ್ಕಾರ ಪತನವಾಗುತ್ತೆ ಅಂತ ಹೇಳಿ Maharashtra ದ ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಿದ್ರು. ಇದೀಗ Maharashtra ದ ಸರ್ಕಾರವೇ ಪತನವಾಗುತ್ತೆ ಅಂತಿದ್ದಾರೆ. ಈ ರೀತಿಯ ಸುಳಿವನ್ನ ಯಾರೋ ಒಬ್ರು ಬಿಟ್ಕೊಡ್ತಿದ್ದಾರೆ. ಮೂಲ ಶಿವಸೇನೆ ಶಾಸಕರು ಉದ್ಧವ್ ಠಾಕ್ರೆ ಬಳಿ ವಾಪಸ್ ಆಗ್ತಾರಾ? ಎನ್ ಸಿ ಪಿ ಶಾಸಕರು ಶರದ್ ಪವಾರ್ ಕಡೆ ಬರ್ತಾರಾ? Maharashtra ಸರ್ಕಾರದಲ್ಲಿ ನಡೆದಿರುವಂತಹ ಬೆಳವಣಿಗೆಗಳು ಸಾಕಷ್ಟಿದ್ದಾವೆ. ಲೋಕಸಭೆ ಚುನಾವಣೆಯ ಫಲಿತಾಂಶ ಹೊರಬೀಳ್ತಾ ಇದ್ದಂತೆ Maharashtra ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲ, ಒಂದು ರೀತಿಯ ಗಂಡಾಂತರ. Maharashtra ಸರ್ಕಾರ ಬೀಳುತ್ತೆ ಅಂತ ಹೇಳಿ ನಮ್ಮ ರಾಜ್ಯದ ಸಚಿವರು ಹೇಳ್ತಾ ಇದ್ದಾರೆ. S M B Patil M B Patil ಹೇಳ್ತಾ ಇದ್ದಾರೆ, ಬೆಳಗಾವಿ ವಿಜಯಪುರ ನಾಯಕರ ಸಂಪರ್ಕದಲ್ಲಿದ್ದಾರಂತೆ ಅಲ್ಲಿನ ನಾಯಕರು. ಬೆಂಗಳೂರು ಹೊರಭಾಗದಲ್ಲಿ ರೆಸಾರ್ಟ್ ರಿಸರ್ವ್ ಮಾಡಲಾಗಿದೆಯಂತೆ. ಕುತೂಹಲ ಮೂಡಿಸ್ತಾ ಇದೆ ಸಚಿವ MB Patil ಅವರ ಹೇಳಿಕೆ.
ಎರಡನೇದು, ನಮ್ಮ ಒಂದನೇದ್ದು ನಮ್ಮ ಸರ್ಕಾರನ ಅಲುಗಾಡಿಸ್ಲಿಕ್ಕೆ ಯಾರ ಕಡೆನೂ ಆಗೋದಿಲ್ಲ. ಈ Maharashtra ದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಏನಿದಾರಲ್ಲ, ನಾನು ನೆರೆ ಅಲ್ಲೇನೆ ಒಂದ್ ಕಡೆ ಜತ್ ಬರ್ತದೆ, ಸೋಲಾಪುರ್ ಬರ್ತದೆ, ಸಾಂಗ್ಲಿ ಬರ್ತದೆ, ಕೊಲ್ಲಾಪುರ್ ಬರ್ತದೆ. ಇವತ್ತು Maharashtra ದಲ್ಲಿ ಚುನಾವಣೆ ಮುಗಿದ ಕೂಡಲೇ ಏಕನಾಥ್ ಶಿಂದೆ ಇವತ್ತು ದಿವಸ ಮಾಜಿ ಆಗ್ತಾರೆ ಅಲ್ಲಿ. ಯಾಕಂದ್ರೆ ಅಲ್ಲಿ ಏನಾಗಿದೆ, ಇವ್ರೇನು ಶಿವಸೇನೆನ ಹೊಡೆದಿದ್ರು ಎಲ್ಲನೂ ಕೂಡ ಇವತ್ತು ಜನರು ವೋಟ್ ವೋಟರ್ಸ್ ಹಿಡ್ಕೊಂಡು ಶಿವಸೇನಾ ಸೈನಿಕರು ಅಂತಾರೆ ಅವ್ರಿಗೆ, ಶಿವಸೈನಿಕರು ಅಂತಾರೆ, ಮತ್ತು ಲೀಡರ್ಸು ಎಲ್ಲರಿಗೂ ಕೂಡ ಇವತ್ತು ದಿವಸ ನಾವು ತಪ್ಪು ಮಾಡಿದ್ದೀವಿ ಅನ್ನೋ ಭಾವನೆ ಇದೆ. ಇವತ್ತು ದಿವಸ ಅವರೆಲ್ಲರೂ ಕೂಡ ಹಾತೊರೆದಿದ್ದಾರೆ. ಈ ಚುನಾವಣೆಯಲ್ಲಿ ಕೂಡ ನಾವು ಅಲ್ಲಿ ಸುಮಾರು ಮೂವತ್ತ್ ಮೂವತ್ತು ಸೀಟ್ಸ್ಗಿಂತ ಜಾಸ್ತಿ ಗೆಲ್ತೀವಿ ನಾವು ಅಲ್ಲಿ Maharashtra ದಲ್ಲಿ. ಹೀಗಾಗಿ ಎಲ್ಲರೂ ಕೂಡ ವಾಪಸ್ಸು ಉದ್ಧವ್ ಥಾಕ್ರೆ ಹತ್ರ ಹೋಗ್ತಾ ಇದ್ದಾರೆ. ಎರಡನೇದು, ಅದೇ ರೀತಿ ಎನ್ ಸಿ ಪಿಯಲ್ಲಿ ಕೂಡ ಆಗಿದೆ. ಅಜಿತ್ ಪವಾರ್ ಅವ್ರ ಜೊತೆ ನಾವು ಹೋಗಿ ತಪ್ಪು ಮಾಡಿದ್ದೀವಿ, ಶರದ್ ಪವಾರ್ ಅವ್ರಿಗೆ ನಾವು ಇದು ಮಾಡಿ ತಪ್ಪಾಗಿದೆ ಅಂತ ಹೇಳಿ. ಹೀಗಾಗಿ ಮೂಲ N C P, Sharad Pawar N C P, Uddhav Thackeray Shiv Sena, ಈ ಎರಡು ಕಡೆನೂ ಕೂಡ ಏನು ಯಾರು ಹೋಗಿದ್ದಾರೆ ಹೊರಗಡೆ, ನೀವು ಬರೆದಿಟ್ಕೊಳ್ಳಿ, ಇವರೆಲ್ಲರೂ ಮತ್ತೆ ವಾಪಸ್ಸಲ್ಲಿ ಹೋಗ್ತಾರೆ. ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ಮುಗಿದ ಒಂದು ತಿಂಗಳಲ್ಲಿ ಏಕನಾಥ್ ಶಿಂದೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಾರೆ. ನಮ್ಮ ಒಂದನೇದ್ದು ನಮ್ಮ ಸರ್ಕಾರನ ಅಲುಗಾಡಿಸ್ಲಿಕ್ಕೆ ಯಾರ ಕಡೆನೂ ಆಗೋದಿಲ್ಲ. ಈ Maharashtra ದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಏನಿದ್ದಾರೆ.